ಹಾಯ್ ಎಲ್ರಿಗೂ ನಮಸ್ಕಾರ and welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಗೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ವ್ಲಾಗ್ ಕೂಡ ಶುರು ಮಾಡ್ತಾ ಇದ್ವಿ. ಸೊ ಇವತ್ತು Himavadh ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ವಿ. ತುಂಬ ವರ್ಷನೇ ಆಗಿದೆ, ಹೋಗೇ ಇಲ್ಲ, ನಂಗೆ ನೆನಪು ಕೂಡ ಇಲ್ಲ. ಸೊ ಹಾಗಾಗಿ ಹೋಗಿ ಬರೋಣ ಅಂತ ಹೇಳಿ ಸಡನ್ ಪ್ಲ್ಯಾನ್ ಮಾಡಿಕೊಂಡು ಬೆಳಗ್ಗೆನೇ ಹೊರಡಬೇಕಿತ್ತು. ಬಟ್ ಎಲ್ಲ ರೆಡಿಯಾಗಿ ಮಕ್ಕಳು ಎಲ್ಲ ರೆಡಿ ಮಾಡ್ಕೊಂಡು ಹೊರಡೋ ತನಕ ಹನ್ನೆರಡು ಗಂಟೆನೇ ಆಗಿದೆ ಈಗ. ಆ್ಯಂಡ್ ಮಕ್ಕಳು ಕೂಡ ಮಲಗಿಬಿಟ್ಟಿದ್ದಾರೆ ಇಬ್ಬರು. ಸೊ ಹೋಗಬೇಕು. ಆ್ಯಂಡ್ ಇವತ್ತಿನ ವ್ಲಾಗ್ ಕೂಡ ಶುರು ಮಾಡಿದ್ದೀನಿ. ಆ್ಯಂಡ್ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ ಆ್ಯಂಡ್ ಯೂಸ್ಫುಲ್ ಅನ್ಸುತ್ತೆ ಮತ್ತೊಬ್ರಿಗೆ ಶೇರ್ ಮಾಡಿ. ಆ್ಯಂಡ್ ಇವತ್ತಿನ ವ್ಲಾಗ್ ಕೂಡ ಶುರು ಮಾಡೋಣ. ಇವತ್ತಿನ ದಿನ ಹೇಗೆಲ್ಲ ಆಗುತ್ತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ.
ಟೆಂಪಲಿಗೆ ಹೋಗೋ ಪ್ಲ್ಯಾನ್ ಏನು ಇರಲಿಲ್ಲ, ಆಲ್ ಇನ್ ಸಡನ್ ಪ್ಲ್ಯಾನ್ ಆಯಿತು. ಹಾಗಾಗಿ ಸಿಂಪಲಾಗಿ ಪಡವಲಕಾಯಿ ಇತ್ತು, ಸ್ವಲ್ಪ ತರಕಾರಿಗಳಿತ್ತು ಮನೇಲಿ, ಅದನ್ನೇ ಯೂಸ್ ಮಾಡಿಕೊಂಡು ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಎಲ್ಲದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕ್ವಿಕ್ಕಾಗಿ ಉಪ್ಪಿಟ್ಟನ್ನ ರೆಡಿ ಮಾಡಿಕೊಂಡು ನಾನು ಕೂಡ ತಿಂದ್ಕೊಂಡು ರೆಡಿ ಆಗಬೇಕು.
ಸೊ ನಾನು ಕೂಡ ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ದೀನಿ, ಈಗ ಹೊರಡಬೇಕು. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಪವರ್ ಕಟ್ ಮಾಡಿಬಿಟ್ಟಿದ್ದಾರೆ. ಸರ್ಕ್ಯುಲರ್ ಬಂದಿತ್ತು, ಬಟ್ ನಾನು ನೋಡ್ಕೊಂಡಿರಲಿಲ್ಲ. ಸೊ ಪವರ್ ಕಟ್ ಆದಮೇಲೆ ಗೊತ್ತಾಯಿತು. ನನ್ನ ಹಸ್ಬೆಂಡ್ ಫೋನ್ ಮಾಡಿ ಹೇಳಿದ್ರು, ಬೇಗ ಬೇಗ ರೆಡಿ ಆಗಿಬಿಡಿ, ಈ ಥರ ಚಾರ್ಜ್ ಮಾಡ್ಕೊಳ್ಳಿ ಫೋನು ಅಂತ. ಸೊ ಅಲ್ಲಿ ತನಕ ಪವರ್ ಹೊರಟೋಗ್ಬಿಟ್ಟಿತ್ತು. ಇವಾಗ ನಾನು ಕೂಡ ರೆಡಿ ಆಗಿದ್ದೀನಿ ಆ್ಯಂಡ್ ನಮ್ಮ ಪಾಪನೂ ಕೂಡ ರೆಡಿ ಆಗಿದ್ದಾಳೆ. ಹಾಕೋ ಬ್ಯಾಗು ಬೇಗ, ಹಂಗೆ ಹಾಯ್ ಮಾಡು ಬಂಗಾರಿ, ಹಾಯ್ ಮಾಡು. ದುಡ್ಡು ದುಡ್ಡು ಹಾಕ್ಕೊಳ್ಳೋಕಿದ್ದು ಬೇಕಾ ನಿಂಗೆ? ಹ್ಞೂ. ಸೊ ಇವಾಗ <clears throat> ಹೋಗಬೇಕು. ಮಗ ಆಲ್ರೆಡಿ ರೆಡಿಯಾಗಿ ಹೊರಗಡೆ ಇದ್ದಾನೆ. ಸೊ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಬೇಗನೆ ಹೊರಡೋಣ ಆದಷ್ಟು ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಕ್ವಿಕ್ಕಾಗೂ ತಿಂಡಿ ಮಾಡಿದೆ. ಬಟ್ ಮಕ್ಕಳಿಗೆ ತಿನ್ನಿಸೋ ಅಷ್ಟರಲ್ಲಿ ತುಂಬಾ ಲೇಟ್ ಆಯಿತು. ಅವರಿಗೂ ಬ್ರೇಕ್ಫಾಸ್ಟ್ ಮಾಡಿಸಿ, ಅವರಿಗೂ ಸ್ನಾನ ಎಲ್ಲ ಮಾಡಿ ರೆಡಿ ಮಾಡಿಸಿ ಹೊರಡೋ ತನಕ ಲೆವೆನ್ ಲೆವೆನ್ ತರ್ಟಿನೇ ಆಗಿಬಿಟ್ಟಿತ್ತು. ನಾವು ಆಲ್ಮೋಸ್ಟ್ ಹತ್ತತ್ರನೇ ಇದ್ವಿ. ಆ ಟೈಮಲ್ಲಿ ಮಳೆ ಬರೋ ಹಾಗಿತ್ತು ಅಂತ ಹೇಳಿ ವ್ಯೂ ಕೂಡ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಹೇಳಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಈ ರೀತಿ ಲಾಂಗ್ ಜರ್ನಿ ಇದ್ದಾಗ ವಾತಾವರಣನೂ ಕೂಡ ಈ ರೀತಿ ಇತ್ತು ಅಂತಂದರೆ ಒಂಥರ ಜರ್ನಿ ಮಾಡಲಿಕ್ಕೆ ತುಂಬಾ ಖುಷಿ ಅಂತ ಅನಿಸುತ್ತೆ.
ಇನ್ನೇನು ಆಲ್ಮೋಸ್ಟು ಟೆಂಪಲ್ ಹತ್ರನೇ ಇದೀವಿ, ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್ ಅಂತ. ಸೊ ಇವನಿಗೆ ಸರಿಯಾಗಿ ಬೆಳಿಗ್ಗೆ ಬರಬೇಕಾದ್ರೆ ತಿಂಡಿ ತಿಂದಿರಲಿಲ್ಲ ಇವನು. ಹಾಗಾಗಿ ಇಲ್ಲಿ ಏನೋ ಜಾಮ್ ಫೇಮಸ್ ಅಂತೆ. ಸೊ ಬ್ರೆಡ್ ತೊಗೊಂಡಿದ್ವಿ ಮನೆಯಿಂದನೇ ಬರಬೇಕಾದ್ರೆ. ಇಲ್ಲೆಲ್ಲ ಹೊರಗಡೆಯಿಂದ ಬೇಡ, ಇನ್ನು ಸ್ವಲ್ಪ ಹೋಟೆಲೆಲ್ಲ ಕೇಳ್ತಾನೆ ಈ ಟೈಮಲ್ಲೆಲ್ಲ, ಊಟದ ಟೈಮಲ್ಲೆಲ್ಲ ಬೇಡ ಅಂತ ಹೇಳಿ ಜಾಮ್ ಚೆನ್ನಾಗಿರುತ್ತೆ ಹೋಗಿ ತೊಗೊಂಡು ಬರ್ತೀನಿ ಅಂತ ಹೇಳಿದ್ರು. ಸೊ ಹಸ್ಬೆಂಡ್ ಹೋದರು. ಸೊ ಇಬ್ಬರು ಹಿಂದೆ ಎಷ್ಟು ಕಿತಾಪತಿ ಮಾಡ್ತಾರೆ ಅಂದರೆ, ಹ್ಞೂ ಆ ಒಂದು ಕಡೆ ಕೂರಲ್ಲ ಇಬ್ರು. ಸೊ ಹಿಂದ್ಗಡೆ ಕೂರ್ಸಿದ್ದೀನಿ, ಮುಂದ್ಗಡೆ ಆಯಿತು ಅಂತಂದ್ರೆ ಹಿಂಸೆ ಅಂತ.
ನಿನ್ನ ಫೇವ್ರೇಟ್ ಏನು ಗೊತ್ತಾ? ಏನಿದು?
ಜಾಮ್.
ಜಾಮ್.
ಈ ಟೆಂಪಲಿಗೆ ಹೋಗೋರು ಆದಷ್ಟು ಅರ್ಲಿ ಮಾರ್ನಿಂಗೆ ಹೋಯಿತು ಅಂತಂದರೆ ಆ ವ್ಯೂ ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾವು ಅಲ್ಲಿಂದ ಸಡನ್ ಇವತ್ತೇ ಪ್ಲ್ಯಾನ್ ಮಾಡಿಕೊಂಡು ಹೊರಡೋ ತನಕನೇ ಟ್ವೆಲ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಇಲ್ಲ ಅಂತಂದಿದ್ದರೆ ತುಂಬ ಅರ್ಲಿ ಮಾರ್ನಿಂಗ್ ಬಂದಿತ್ತು ಅಂತಂದರೆ ಮೋಡಗಳೆಲ್ಲ ತುಂಬಾ ಚೆನ್ನಾಗಿರುತ್ತೆ ಆ ವ್ಯೂ ಎಲ್ಲ. ಜೊತೆಗೆ ಅಕ್ಕಪಕ್ಕ ಏನಾದರೂ ಪ್ಲೇಸಸ್ಗಳಿತ್ತು ಅಂತಂದರೆ ಅದನ್ನು ಕೂಡ ಕವರ್ ಮಾಡ್ಕೊಂಡು ಹೋಗ್ಬೋದು. ಸೊ ಇಲ್ಲಿ ಬಂದ ತಕ್ಷಣ ಪಾರ್ಕಿಂಗ್ ಸ್ಲಾಟು ಇದೆ. ಸೊ ಎಂಟ್ರೆನ್ಸ್ ಫೀಸ್ ತೊಗೊಂಡು ಇಲ್ಲಿ ಬೆಟ್ಟಕ್ಕೆ ಹೋಗಬೇಕು ಅಂತಂದರೆ ಅವ್ರದ್ದೇ ಬಸ್ ಇರುತ್ತೆ, ಅಂದರೆ ಗೌರ್ಮೆಂಟ್ ಬಸ್ಸಲ್ಲೇ ಹೋಗಬೇಕು. ಇಲ್ಲಿ ಫೋರ್ ವೀಲರ್ಸ್ ಆಗಿರ್ಬೋದು, ಟೂ ವೀಲರ್ಸ್ ಆಗಿರ್ಬೋದು, ಯಾವುದೂ ಕೂಡ ಅಲೋ ಮಾಡಲ್ಲ. ಇಲ್ಲಿ ಹೊರಗಡೆನೆ ಟಿಕೆಟ್ ಕೌಂಟರಲ್ಲೇ ಟಿಕೆಟ್ ತೊಗೊಂಡು ಆ ಬಸ್ಸಲ್ಲಿ ಹೋಗೋವಂಥದ್ದು.
ಏನ್ರಿ, ಮೇ ಬಿ ಬಸ್ಸಲ್ಲಿ ಫಸ್ಟ್ ಟೈಮ್ ನಾಲ್ಕು ಜನ ಇದೇ ಫಸ್ಟ್ ಟೈಮ್ ಕೂತ್ಕೋತಾ ಇರೋದು. ಮೇ ಬಿ ನಾವು ನಾಲ್ಕು ಜನನು ಹಂಗಾದ್ರೆ ಇದೇ ಫಸ್ಟ್ ಟೈಮ್ ಬಸ್ಸಲ್ಲಿ ಕೂತ್ಕೋತಾ ಇರೋದು.
ಸಂಡೇ ಆಗಿದ್ದರಿಂದನೇ ಏನೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಜೊತೆಗೆ ವಿಶೇಷ ಪೂಜೆಗಳೆಲ್ಲ ಇತ್ತು. ನಾನು ಅಂದ್ಕೊಂಡೆ ಮೇ ಬಿ ಸಂಡೇ ಇದ್ದಿದ್ದರಿಂದ ಸ್ವಲ್ಪ ಟೂರಿಸ್ಟ್ ಪ್ಲೇಸ್ಗಳೆಲ್ಲ ಹೆಚ್ಚು ಜನ ಬರ್ತಾರೆ, ವೀಕೆಂಡೆಲ್ಲ ಯೂಶ್ವಲಿ ರಜೆ ಇರುತ್ತೆ ಅಂತ ಅಂದ್ಕೊಂಡು. ಜೊತೆಗೆ ಊಟದ ವ್ಯವಸ್ಥೆನೂ ಕೂಡ ಮಾಡಿದರು. ನಾವು ಹೋಗಿದ್ದಾಗ ಬಿಸಿಬೇಳೆಭಾತ್ ಮತ್ತು ಸ್ವೀಟ್ ಪೊಂಗಲ್ ಮಾಡಿದರು. ಸೊ ನಾವು ಆರಾಮಾಗಿ ಕುತ್ಕೊಂಡು, ಯಾಕಂದರೆ ಈ ಥರ ಟೆಂಪಲ್ಗಳಲ್ಲೆಲ್ಲ ದೂರದಿಂದ ಬಂದಿರ್ತಾರೆ. ಸೊ ಇಲ್ಲಿ ಅಕ್ಕಪಕ್ಕ ಏನೂ ಇರಲ್ಲ, ಅಂಗಡಿಗಳಾಗಿರ್ಬೋದು, ಶಾಪ್ಸ್ಗಳು, ಮತ್ತು ಏನಾದರೂ ತಿನ್ನಲಿಕ್ಕೆ ಸ್ನ್ಯಾಕ್ಸ್ ಶಾಪ್ಗಳು ಯಾವುದು ಕೂಡ ಇರಲ್ಲ. ಅವ್ರದ್ದೇ ಬಸ್ಸಲ್ಲಿ ಬರಬೇಕು, ಜೊತೆಗೆ ವಾಪಸ್ ಕರ್ಕೊಂಡೋಗಿ ಬಿಡ್ತಾರೆ. ಹಾಗಾಗಿ ಊಟದ ವ್ಯವಸ್ಥೆನೂ ಕೂಡ ಮಾಡಿದ್ದರಿಂದ ಬರೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಜೊತೆಗೆ ಚಿಕ್ಕ ಪುಟ್ಟ ಮಕ್ಕಳನ್ನೆಲ್ಲ ಕರ್ಕೊಂಬಂದಿರೋದ್ರಿಂದ ಅವ್ರಿಗೂ ಕೂಡ ಆರಾಮಾಗಿ ಕೂತ್ಕೊಂಡು ಊಟನೂ ಕೂಡ ಮಾಡಲಿಕ್ಕೆಲ್ಲ ವ್ಯವಸ್ಥೆ ಮಾಡಿದರು. ಸೊ ನಾವು ಕೂಡ ಊಟ ಮುಗಿಸ್ಕೊಂಡು ಫೋಟೋ ಸೆಷನಿಗಂತೂ ತುಂಬಾ ಹೇಳಿ ಮಾಡಿಸಿದ ಜಾಗ ಅಂತಲೇ ಹೇಳ್ಬೋದು. ಸೊ ಎಲ್ ಬಂದಿರೋರೆಲ್ಲರೂ ಕೂಡ ಅಷ್ಟೇ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡ್ತಾಯಿದ್ರು. ನಾನು, ಪಾಪು ಮತ್ತು ಹಸ್ಬೆಂಡು ಕೂಡ ಒಂದು ಸ್ವಲ್ಪ ಟೈಮು ಅಲ್ಲೂ ಕೂಡ ಟೈಮ್ ಸ್ಪೆಂಡ್ ಮಾಡಿದ್ವಿ. ಯಾಕಂತಂದರೆ ಸಿಟಿಯಲ್ಲಿ ಈ ರೀತಿ ವ್ಯೂ ಆಗಿರ್ಬೋದು, ಈ ರೀತಿ ವಾತಾವರಣ ಆಗಿರ್ಬೋದು ಸಿಗಲ್ಲ. ಹಳ್ಳಿ ಅಂತ ಬಂದಾಗ ಹಳ್ಳಿ ವಾತಾವರಣ ಬೇರೆ, ಬಟ್ ಇಲ್ಲಿ ಬೆಟ್ಟ ಅಂತ ಅಂದಾಗ ಇದು ಬೆಟ್ಟ ಮೇಲೆ ಟೆಂಪಲ್ ಇರೋದ್ರಿಂದ ಇಲ್ಲಿ ಸಿಗುವಂಥ ವಾತಾವರಣನೇ ಬೇರೆ. ಸೊ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಮಕ್ಕಳಂತೂ. ಬಂದಿದ್ದು ಒಂಥರ ಖುಷಿ ಅಂತ ಅನ್ನಿಸ್ತು. ಮಕ್ಕಳಿಗೂ ಕೂಡ ಸ್ವಲ್ಪ ಹೊರಗಡೆ ಕರ್ಕೊಂಡು ಬಂದಂಗೆ ಆಯಿತು, ಜೊತೆಗೆ ಅವರಿಗೂ ಕೂಡ ಸ್ವಲ್ಪ ಮೈಂಡ್ ಫ್ರೆಶ್ ಅನಿಸುತ್ತೆ. ನಮಗೂ ಕೂಡ ಸ್ವಲ್ಪ ಮನೇಲಿ ಇದ್ದಿದ್ದರಿಂದ ಈ ರೀತಿ ವೀಕೆಂಡ್ ಹೊರಗಡೆ ಬಂತು, ಅದು ಇಲ್ಲೆಲ್ಲ ಟೆಂಪಲ್ ಸೈಡ್ ಅಂತಂದರೆ ಇನ್ನೂ ಕೂಡ ತುಂಬಾ ಖುಷಿ ಅನಿಸುತ್ತೆ. ಸೊ ಬಂದಮೇಲೆ ಫೋಟೋ ಅಥವಾ ವೀಡಿಯೋ ಇಲ್ಲ ಅಂತಂದರೆ ಈ ಹೆಣ್ಮಕ್ಳಿಗೆ ಬಂದ ಎಲ್ಲಿ ಹೋಗಿ ಬಂದಿದ್ವಿ ಅದೊಂಥರ ಸಮಾಧಾನನೇ ಇರಲ್ಲ. ಹಾಗೆ ಕೂಡ ನಾನು ಒಂದಷ್ಟು ಮಕ್ಕಳದು ಮತ್ತು ಫ್ಯಾಮಿಲಿ ಜೊತೆ ಎಲ್ಲ ಟೆಂಪಲ್ ಹತ್ರ ಎಲ್ಲ ಒಂದಷ್ಟು ಫೋಟೋಸ್ಗಳನ್ನ ವೀಡಿಯೋಗಳನ್ನೆಲ್ಲ ತೊಗೊಂಡು ತುಂಬಾ ಟೈಮ್ ಆರಾಮಾಗಿ ಆ ಫ್ಯಾಮಿಲಿ ಜೊತೆಗೆ ಕಾಲ ಕಳೆದ್ವಿ. ಆ್ಯಂಡ್ ಖುಷಿನೂ ಕೂಡ ಆಯಿತು. ನೀವೇನಾದರೂ ಬಂತು ಅಂತಂದರೆ ಅರ್ಲಿ ಮಾರ್ನಿಂಗೇ ಬಂದು ಹೋಗಿ ಆ ವ್ಯೂ ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನನಗೆ ಆಪ್ಷನ್ ಸಿಗಲಿಲ್ಲ, ಹಾಗಾಗಿ ಯಾರೆಲ್ಲ ಈ ವಿಡಿಯೋ ಏನಾದರೂ ನೋಡ್ತಾ ಇತ್ತು ಅಂತಂದರೆ ಎಲ್ಲಿಗೇನಾದರೂ ಹೋಗಬೇಕು ಅಂತಂದರೆ ಅರ್ಲಿ ಮಾರ್ನಿಂಗ್ ಹೋಗಿ ಬನ್ನಿ. ಆ್ಯಂಡ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದು ಈ ಟೆಂಪಲ್ ಏನಾದರೂ ಗೊತ್ತಿಲ್ಲ ಅನ್ನೋದಾದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಆ ಟೆಂಪಲ್ದು ಲೊಕೇಶನ್ನ ಶೇರ್ ಮಾಡ್ತೀನಿ. ಯಾಕಂದರೆ ಅಷ್ಟು ಚೆನ್ನಾಗಿತ್ತು. ನನ್ನ ಮಕ್ಕಳು ಇಲ್ಲಿ ಕರ್ಕೊಂಡು ಬಂದಮೇಲಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಅದರಲ್ಲಿ ನನ್ನ ಮಗಳಂತೂ ಇಲ್ಲಿ ಆಟಾಡೋಕ್ಕೆಲ್ಲ ಒಂಥರ ಪ್ಲೇ ಗ್ರೌಂಡ್ ರೀತಿ ತುಂಬಾ ವಿಶಾಲವಾಗಿದ್ದಿದ್ದರಿಂದ ಅವಳು ಕೂಡ ತುಂಬಾ ಎಂಜಾಯ್ ಮಾಡಿಕೊಂಡು ಓಡಾಡಿಕೊಂಡು ಒಂಥರ ಒನ್ ಡೇ ಪಿಕ್ನಿಕ್ ಆಯಿತು ಅಂತಂದರೆ ಬೆಸ್ಟ್ ಪ್ಲೇಸು ಇದು. ಸೊ ಅವಳ ಜೊತೆನೂ ಕೂಡ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಮತ್ತೆ ಹೊರಟ್ವಿ. ಇಲ್ಲಿ ಟಿಕೆಟ್ ಪ್ರೈಸ್ ಹೇಳಬೇಕು ಅಂತಂದರೆ ತುಂಬಾ ಕಡಿಮೆ ಪ್ರೈಸಿಗೆ ಫಸ್ಟು ಹೊರಗಡೆನೆ ನಾವು ಎಂಟರ್ ಆದ ತಕ್ಷಣವೇ ಏನು ಟಿಕೆಟ್ ತೊಗೋತೀವಿ ಅದು ಹೋಗಬೇಕಾದ್ರೆ ಮತ್ತು ಬರಬೇಕಾದ್ರೆ ಎರಡೂ ಕಡೆಯಿಂದ ಸೇರಿಸಿ ಚಾರ್ಜ್ ಮಾಡ್ತಾರೆ. ಅಡಲ್ಟ್ಸಿಗೆ ಒಬ್ಬರಿಗೆ ಸೆವೆಂಟಿ ರುಪೀಸ್ ಏನೋ ಚಾರ್ಜ್ ಮಾಡಿದ್ರು ಅಂತಂದರೆ ಒಂದು ಸೈಡಿಗೆ ತರ್ಟಿ ಫೈವ್ ರುಪೀಸು. ಬಟ್ ಬರಬೇಕಾದ್ರೆ ಟಿಕೆಟ್ ತೊಗೊಳ್ಳೋ ಹಾಗಿಲ್ಲ, ಯಾಕಂದರೆ ಹೋಗಬೇಕಾದ್ರೇ ಎರಡೂ ಸೈಡು ಟಿಕೆಟ್ ಕೊಟ್ಬಿಟ್ಟಿರ್ತಾರೆ. ಸೊ ಬರಬೇಕಾದ್ರೆ ಜಸ್ಟು ವೆಹಿಕಲ್ ಬರುತ್ತೆ, ಬಟ್ ಏನು ಅಂತಂದರೆ ಕ್ಯೂ ಇರುತ್ತೆ. ಆ ಬೆಳಿಗ್ಗೆ ಬರಬೇಕಾದ್ರೆ ಅಷ್ಟು ಗೊತ್ತಾಗಲಿಲ್ಲ ನಮಗೆ. ಬಟ್ ಹೋಗಬೇಕಾದ್ರೆ ನೋಡಿ ಎಷ್ಟೊಂದು ಕ್ಯೂ ಇದೆ ಅಂತಂದರೆ ಕ್ಯೂವಲ್ಲೇ ಹೋಗಬೇಕು. ನಾವು ಟೆಂಪಲ್ಲಿಗೆ ಹೋಗಿ ದರ್ಶನ ಮಾಡಬೇಕಾದ್ರೂ ಕೂಡ ಇಷ್ಟೊಂದು ಕ್ಯೂ ಇರಲಿಲ್ಲ, ಅಷ್ಟು ಆರಾಮಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಬಟ್ ಕೆಳಗಡೆ ಬಂದ ಮೇಲೆ ಕ್ಯೂ ನೋಡ್ತಾ ಇದ್ದರೆ ಭಯ ಆಗ್ತಾಯಿತ್ತು, ಯಾಕಂದರೆ ಎರಡೇ ಬಸ್ ಬಿಟ್ಟಿದ್ದಿದ್ದು, ಅದೇ ಅದೇ ತೊಗೊಂಡೋಗಿ ಬಿಡಬೇಕು, ಮತ್ತೆ ವಾಪಸ್ ಬಂದು ಮತ್ತೆ ಕರ್ಕೊಂಡು ಹೋಗಬೇಕು. ನಾವಿದ್ದಿದ್ದು ಆಲ್ಮೋಸ್ಟ್ ಒಂದು ಇನ್ನೂ ಒಂದು ಏಳೆಂಟು ಸಲ ಬಂದ್ರೂ ಕೂಡ ಇನ್ನೂ ವೆಯ್ಟ್ ಮಾಡಬೇಕೇನೋ ಅಂತ ಒಂದು ಮುಕ್ಕಾಲು ಗಂಟೆ ಒನ್ ಅವರೇ ವೆಯ್ಟ್ ಮಾಡಿದ್ವಿ. ಸೊ ಫೈನಲಿ ಬಸ್ಸು ಕೂಡ ಬಂತು. ಆ್ಯಂಡ್ ಹೋಗಬೇಕಾದ್ರೂ ಅಷ್ಟೇ ವ್ಯೂಸು ಕೂಡ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಇರಲಿ ಅಂತ ಹೇಳಿ ಒಂದಷ್ಟು ಕ್ಲಿಪ್ಪಿಂಗ್ಗಳನ್ನು ಕೂಡ ತೊಗೊಂಡೆ. ಆ್ಯಂಡ್ ಯಾರಾದರೂ ಹೋಗಿ ಬಂದಿಲ್ಲ ಅಂತಂದರೆ ಹೋಗಿ ಬನ್ನಿ, ತುಂಬಾ ಚೆನ್ನಾಗಿದೆ ಪ್ಲೇಸು. ಆ್ಯಂಡ್ ಇವತ್ತಿನ ವಿಡಿಯೋ ಇದಾಗಿತ್ತು. I hope ಇವತ್ತಿನ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ. Thank you, thanks for watching.